ಸರ್ಕಾರಿ ಶಾಲೆಯ ಉಳಿವಿಗಾಗಿ ದಾನಿಗಳು ಬೆಂಬಲ ನೀಡಬೇಕು ಎಂದು ಬೆಂಗಳೂರು ಕ್ಲಿನಿಕ್ ಮಾಲೀಕರಾದ ಡಾಕ್ಟರ್ ಶಶಿಧರ್ ಎಂ ಹೇಳಿದರು. turuvekere ತಾಲೂಕಿನ ಮಾಯಸಂದ್ರ ಹೋಬಳಿಯ ಡಿಬಿವಿ ಹಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿನ ವಿದ್ಯಾರ್ಥಿಗಳಿಗೆ ಉಚಿತ ಟ್ರ್ಯಾಕ್ ಸಮವಸ್ತ್ರವನ್ನು ವಿತರಿಸಿ ಅವರು ಮಾತನಾಡಿದರು. ಮುಖ್ಯ ಶಿಕ್ಷಕರಾದ ನಾಗರಾಜು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗಮ್ಮ, ಸದಸ್ಯರುಗಳಾದ ವೆಂಕಟೇಶ್, ಗಂಗಮ್ಮ, ಛಾಯಾಮಣಿ, ಪುಟ್ಟಮ್ಮ ಹಾಗೂ ಇತರ ಮಂದಿ ಹಾಜರಿದ್ದರು. ಶಾಲಾ ಸಹ ಶಿಕ್ಷಕ ವರದರಾಜು ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ವರದಿ ಸುರೇಶ್ ಬಾಬು ಎಂ, turuvekere.
ನಮ್ಮ ಶಿಕ್ಷಕರಾದ ಮತ್ತೆ ನಮ್ಮ ಸ್ನೇಹಿತರಿಗೂ ನಮಸ್ಕಾರ. ಏನಂದ್ರೆ ಮ- ಚಿಕ್ಕ ಮಕ್ಕಳು ಚೆನ್ನಾಗಿ ಓದ್ಬೇಕಾದ್ರೆ ಚಿಕ್ಕ ವಯಸ್ಸಲ್ಲಿ ಹೊಸ ಥರದ್ದು ಏನಾದ್ರು ಮಾಡಿದಾಗ ಅವ್ರಿಗೆ ಓದಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ. ಚೆನ್ನಾಗಿ ಓದ್ಲಿ, ಮುಂದೆ ದೊಡ್ಡವರಾಗ್ಲಿ ಅಂತ ಒಂದು ನಮ್ಮ ಕೈಲಾದ ಸಿಕ್ಕಿದ ಒಂದು ಸಹಾಯ ಮಾಡಿದೀವಿ ಅಷ್ಟೇನೆ. ನಾವು ಒಂದು ಧನ್ಯವಾದ ಎಲ್ಲ.
ಚಪ್ಪಾಳೆ ಬಡಿ. ಶ್ರೀಯುತ ಡಾಕ್ಟರ್ ಶಶಿಧರ್ ಅವರು ಸರ್ ನಮ್ಮ ಶಾಲೆಗೆ ಆಗಮಿಸಿ ನಿಮ್ಗೆಲ್ಲರಿಗೂ ಸಹ ಉಚಿತವಾಗಿ ಒಂದು ಟ್ರ್ಯಾಕ್ ಶೂಟ್ ಅನ್ನ ಕೊಟ್ಟಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಹಾಗೇನೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಕೆ ನಾಗರಾಜ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೇನೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಶ್ರೀಮತಿ ನಾಗಮ್ಮನವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಾದಂತಹ ಶ್ರೀ ವೆಂಕಟೇಶ್ ರವರು, ಶ್ರೀ ಗಂಗಮ್ಮನವರು, ಛಾಯಾಮಣಿಯವರು, ಪುಟ್ಟಮ್ಮನವರು, ಹಾಗೆ ನಮ್ಮ ಶಾಲೆಯ ಮುಖ್ಯ ಅಡುಗೆಯವರಂತಹ ಶ್ರೀಮತಿ ಅನ್ಸೂಯಮ್ಮನವರು ಎಲ್ಲರೂ ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು. ಹಾಗೇನೆ
ಹಾಗೆ ಇಂತಹ ದಾನಿಗಳು ಮಕ್ಕಳು ಮುಂದೆ ಬರಲಿ ಅಂತೇಳಿ ಈ ಒಂದು ಸಹಾಯವನ್ನು ಮಾಡಿ, ಆ, ತಮ್ಮ ತನುಮನ ಧನಗಳನ್ನು ನೀಡಿ, ಅವರು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿ ನಮ್ಮಂತೆ ನಮ್ಮ ಇರ್ತಕ್ಕಂಥ ಮಕ್ಕಳು ಬ- ಬರ್ಲಿ, ಮುಂದೆ ಬರ್ಲಿ ಅಂತೇಳಿ ಈ ಒಂದು ಸಹಾಯವನ್ನ ಮಾಡ್ತಾ ಇದ್ದಾರೆ. ಹಾಗೆ ಒಬ್ರು ನಮಗೆ ಪ್ರಕಾಶ್ ಸರ್ ಅಂತಕ್ಕಂಥವ್ರು ಕೊಬ್ಬರಿ ಅಂಗಡಿಯವರು ಬುಕ್ಸ್ ಅನ್ನ ಕೊಟ್ಟರು, ಎಕ್ಸರ್ಸೈಸ್ ಅನ್ನ. ಹಾಗೆ ಸರ್ ಅನ್ನ ಕೇಳ್ಕೊಂಡಾಗ ನಮ್ಮ ವರದರಾಜ್ ಸರ್ ಅವರು ಆ, ಬಟ್ಟೆಯನ್ನ ಅವರು ನೀಡಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ದೇವರು ಆರೋಗ್ಯ ಐಶ್ವರ್ಯವನ್ನ ನೀಡ್ಲಿ ಅಂತೇಳಿ ನಾನು ಈ ಮುಖಾಂತರ ಕೇಳಿ, ಅವರು ಹೀಗೆ ಹೆಚ್ಚು ಹೆಚ್ಚು ಅದೇ ಮತ್ತೆ ಅಲ್ಲ, ಮೊನ್ನೆ ಸಂವಿಧಾನ ದಿನಾಚರಣೆ ಮಾಡಿದಾಗ ಸಂವಿಧಾನದ ಜಾಥಾ ಬಂತು. ಅವಾಗ ಸಂವಿಧಾನದ ಬುಕ್ ಅನ್ನ ಕೊಟ್ಟರು. ಈಗ ನಾವು ಸಂವಿಧಾನ ಓದ್ತೀವಲ್ಲ, ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದ ಗ್ರಂಥ ಪುಸ್ತಕವನ್ನ ಓದ್ತಕ್ಕಂಥ ಮಕ್ಕಳಿಗೆಲ್ಲ ನೀಡಿ, ಹೀಗೆ ಅವರು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಕ್ಕಂಥ, ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂತಹ ಸೌಲಭ್ಯಗಳನ್ನ ಹೆಚ್ಚು ಹೆಚ್ಚು ಎಲ್ಲಾ ತರದ ವ್ಯವಸ್ಥೆಯನ್ನ ಮಾ- ಕೊಡ್ತಾ ಇದ್ದಾರೆ. ಹಾಗೆ ನಾವು ಸಹ ಅವರ ಒಂದು ಸೌಲಭ್ಯವನ್ನ ಬಳಸ್ಕೊಂಡು ನಾವು ಮುಂದೆ ಬರಬೇಕು. ನಾವು ಅವ್ರು ಕೊಟ್ಟಿದ್ದಕ್ಕೆ ನಾವು ಚೆನ್ನಾಗಿ ಓದಿದ್ರೆ ಅವರ ಋಣ ತೀರ್ದಂಗಾಗುತ್ತೆ ಅಂತ ಹೇಳಿ ನಾವು ಶ್ರಮ ಪಡ್ತೀವಿ. ನಾವು ಶಿಕ್ಷಕರು ಮತ್ತೆ ಮಕ್ಕಳು ನೀವೆಲ್ಲರೂ ಸಹ ಸಹಕಾರಿ, ಪೋಷಕರೆಲ್ಲ ಸಹಕಾರ ಕೊಟ್ಟು ನಮ್ಮ ಮಕ್ಕಳು ಸಹ ಕಾನ್ವೆಂಟ್ ಮಕ್ಕಳಂಗೆ ಕಾಣ್ತಾ ಇದ್ದಾವೆ, ಅದಕ್ಕೆ ಖುಷಿ ಪಡ್ಬೇಕು. ಅವರು ಈ ಸಹಾಯ ಮಾಡಿರೋದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Audio Jungle.